ಚಾಲುಕ್ಯ ಉತ್ಸವಕ್ಕೆ ಇಮ್ಮಡಿ ಪುಲಕೇಶಿಯವರಿಗೆ, ಇಮ್ಮಡಿ ಪುಲಕೇಶಿಗೆ ಧನ್ಯವಾದಗಳು. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಅಡಿಯಲ್ಲಿ ಎರಡು ಸಾವಿರ ಇಪ್ಪತ್ತಾರರ ಈ ಒಂದು ಚಾಲುಕ್ಯ ಉತ್ಸವದ ಇಂದಿನ ಜಯಸಿಂಹ ವೇದಿಕೆಯ ಈ ಒಂದು ಸಮಾರೋಪ ಸಮಾರಂಭದ ವೇದಿಕೆಯ ಉದ್ಘಾಟನೆಯನ್ನು ನೆರವೇರಿಸಿರುವಂಥ ಆತ್ಮೀಯ ಸೋದರರು, ಬದಾಮಿ ಮತಕ್ಷೇತ್ರದ ಶಾಸಕರು ಆದಂತಹ ಸೋದರ ಭೀಮಸೇನ್ ಚಿಮ್ಮನಕಟ್ಟಿ ಅವರೇ, ಹುನಗುಂದ ತಾಲೂಕಿನ ಬಾಗಲಕೋಟ ತಾಲೂಕು ಮತ್ತು ಬದಾಮಿ ತಾಲೂಕು ಸಮಸ್ತ ಆಗಮಿಸಿರುವಂತಹ ಯಾವತ್ತು ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಈ ಚಾಲುಕ್ಯ ಉತ್ಸವ ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಆಗೋದಕ್ಕ ಮೂಲ ಕಾರಣೀಭೂತರು ಸನ್ಮಾನ್ಯ ನಮ್ಮ ದಿವಂಗತ ಎಚ್ ವೈ ಮೇಟಿ ಸಾಹೇಬರು ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅವರೇ ವಹಿಸಬೇಕಾಗಿತ್ತು. ಅವರು ಇಲ್ಲಾರದ ಕಾರಣಕ್ಕೆ ಇವತ್ತು ನಮ್ಮನ್ನ ಅಗಲಿ ಹೋಗಿರೋ ಕಾರಣ ಇವತ್ತು ನಾನು ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನವನ್ನ ವಹಿಸಿದ್ದೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದೇನು ಸಂತೋಷದ ವಿಷಯ ಅಲ್ಲ, ಅತ್ಯಂತ ದುಃಖದಲ್ಲಿ ಕೂಡ ಈ ವೇದಿಕೆಯ ಅಧ್ಯಕ್ಷತೆಯನ್ನು ನಾನು ವಹಿಸಿದ್ದೇನೆ. ಯಾಕಂದ್ರೆ ನಮಗೆಲ್ಲ ಮಾರ್ಗದರ್ಶಕರು, ಹಿರಿಯರು, ನಾವೆಲ್ಲ ಶಾಸಕರಾಗಬೇಕಂದ್ರೆ ಅವರ ಮಾರ್ಗದರ್ಶನದಿಂದ ಇವತ್ತು ನಾವು ಶಾಸಕರಾಗಿದ್ದೀವಿ ಅನ್ನೋ ಮಾತನ್ನು ಕೂಡ ಬಹಳ ಸಂತೋಷದಿಂದ ಈ ವೇದಿಕೆಯಲ್ಲಿ ನಾನು ಹಂಚ್ಕೊಳ್ಳೋಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ನಮ್ಮ ತಂದೆಯವರ ಜೊತೆಗೆ ಅವರು ಶಾಸಕರಾದಂಥವ್ರು, ಅವರ ಅತ್ಯಂತ ಒಡನಾಟಿ, ಅವರು ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ಇಬ್ರು ಕೂಡ ಅತ್ಯಂತ ಕೈ ಕೈ ಹಿಡಿದು ಒಂದು ಸ್ನೇಹ ಜೀವಿಯಾಗಿ ಬದುಕ್ತಂತವ್ರು ಈ ಜಿಲ್ಲೆಯಲ್ಲಿ ಯಾರಾದ್ರೂ ಇದ್ರ ಅದು ಸನ್ಮಾನ್ಯ ದಿವಂಗತ ಎಚ್ ವೈ ಮೇಟಿ ಸಾಹೇಬರು ಅನ್ನೋ ಮಾತನ್ನ ನಾನು ಈ ವೇದಿಕೆಯಲ್ಲಿ ಹಂಚ್ಕೊಳ್ಳೋಕೆ ಬಯಸ್ತೇನೆ. ಬಂಧುಗಳೇ, ಅವ್ರು ಇರದೇ ಇದ್ರು ಕೂಡ ಅವರ ಕನಸು, ಅವರ ನನಸು ಇವತ್ತೇನಾಗಿತ್ತು, ಒಂದು ಐಹೊಳೆಯ ಈ ಸಮಾರೋಪ ಸಮಾರಂಭ ನಡಿಬೇಕಾಗಿತ್ತು, ಚಾಲುಕ್ಯ ಉತ್ಸವ ಆಗ್ಬೇಕಾಗಿತ್ತು. ಅದಲ್ಲದೆ ಅವರ ಕನಸು ಇನ್ನೊಂದಿದೆ, ಈ ಐಹೊಳೆಯನ್ನ ಸ್ಥಳಾಂತರ ಮಾಡಿ ಇವತ್ತು ಶಾಶ್ವತ ನಿಮಗೆಲ್ಲರಿಗೂ ನೆಲೆಯನ್ನ ಕಲ್ಪಿಸಿಕೊಡ್ಬೇಕು ಅನ್ನೋದು ಕೂಡ ಅವರ ಮೂಲ ಉದ್ದೇಶ ಆಗಿತ್ತು. ಯಾಕಂದ್ರೆ ಎರಡ್ ಸಾವಿರ ಹದಿಮೂರರಲ್ಲಿ ನಾನು ಶಾಸಕನಾಗಿದ್ದಾಗ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರ ಹತ್ರ ಅನೇಕ ಬಾರಿ ನಾವು ಅವರು ಕೂಡಿ ಹೋಗಿದ್ವಿ. ಐಹೊಳೆಯನ್ನ ಸ್ಥಳಾಂತರ ಮಾಡಬೇಕು, ಇಲ್ಲಿ ಒಂದು ಪುನರ್ವಸತಿಯನ್ನ ಕಲ್ಪಿಸಿ, ಇಲ್ಲಿ ಏನು ಇಮ್ಮಡಿ ಪುಲಕೇಶಿಯವರು ಐಹೊಳೆಯನ್ನ ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡಿದ್ರು. ಬಹುತೇಕ ಇತಿಹಾಸ ಪುಟಗಳು ಹೇಳ್ತಾವು, ಇವತ್ತು ಚಾಲುಕ್ಯರ ನಾಡಿನ ಕೇಂದ್ರ ಸ್ಥಾನ ಒಂದು ಕಲಾ ಕಾಲದಲ್ಲಿ ಯಾವ್ದಾಗಿತ್ತಂದ್ರ ಅದು ಐಹೊಳೆ ಆಗಿತ್ತು ಅನ್ನೋದನ್ನು ಕೂಡ ನಾವು ಯಾರು ಕೂಡ ಮರೆಯೋ ಹಾಗಿಲ್ಲ. ಆ ಒಂದು ಕಾರಣದಿಂದಲೇ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರು ಇವತ್ತು ಸ್ಥಳಾಂತರ ಮಾಡಬೇಕು, ಇಲ್ಲಿರುವಂತಹ ಶಿಲ್ಪಕಲೆಗಳನ್ನ ಇವತ್ತು ಇಮ್ಮಡಿ ಪುಲಕೇಶಿಯವರು ಏನು ಆರನೇ ಶತಮಾನದಲ್ಲಿ ಇಲ್ಲಿ ಶಿಲ್ಪಕಲೆಯನ್ನು ರಚಿಸಿ ಇವತ್ತು ಈ ನಾಡಿಗೆ ಒಂದು ಬೆಳಕನ್ನು ಚೆಲ್ಲಿದಂತವರು, ಆ ಕಲಾವಿದರ ಬೀಡನ್ನ ಅನಿಸ್ಕೊಂಡಂತ ಕ್ಷೇತ್ರ ಇವತ್ತು ಯಾವ್ದಾದ್ರು ಇದ್ರೆ ಅದು ಚಾಲುಕ್ಯರ ನಾಡು, ಅದು ಬದಾಮಿ ಪಟ್ಟದಕಲ್ ಐಹೊಳೆ ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಖಂಡಿತವಾಗಿ ಇವತ್ತು ಐಹೊಳೆಯನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಅವರ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಇವತ್ತು ಖಂಡಿತವಾಗಿ ನಿರ್ಣಯ ಮಾಡ್ತಾರೆ ಅನ್ನೊಂದು ವಿಶ್ವಾಸದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಂಧುಗಳೇ, ಚಾಲುಕ್ಯರ ನಾಡು ಇವತ್ತು ನಮ್ಮ ಐಹೊಳೆಗೆ ನಾವು ಮೊನ್ನೆ ದಿವಸ ಬದಾಮಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಚಾಲುಕ್ಯ ಉತ್ಸವವನ್ನು ಉದ್ಘಾಟನೆ ಮಾಡಿದರು. ನಮ್ಮ ಸೋದರ ಭೀಮಸೇನ್ ಚಿಮ್ಮನಕಟ್ಟಿಯವರು, ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಜೆ ಟಿ ಪಾಟೀಲ್ ಆಗಿರ್ಬೋದು, ಅನೇಕ ನಮ್ಮ ಶಾಸಕರು ಇವತ್ತು ಒತ್ತಡವನ್ನು ಮಾಡಿ ಬಜೆಟ್ನಲ್ಲೇ ಇವತ್ತು ಅನುದಾನವನ್ನು ಘೋಷಣೆ ಮಾಡಿ, ಯಾಕಂದ್ರೆ ಹನ್ನೊಂದು ವರ್ಷಗಳ ಹತ್ರ ಈ ಉತ್ಸವ ನಿಂತೋಗಿತ್ತು. ಆದ್ರೆ ಎರಡ್ ಸಾವಿರ ಹದಿನೈದರ ನಂತರ ಇವತ್ತು ಮತ್ತೆ ಹನ್ನೊಂದು ವರ್ಷದ ನಂತರ ಇವತ್ತು ಎರಡ್ ಸಾವಿರ ಇಪ್ಪತ್ತಾರರಲ್ಲಿ ಈ ಉತ್ಸವ ನಡೀತಾ ಇದೆ ಬಂಧುಗಳೇ. ಇವತ್ತು ನಡೆಯೋದಕ್ಕೆ ಯಾರಾದ್ರೂ ಕಾರಣೀಭೂತ ಇದ್ರೆ ಒಂದು ಕಡೆ ಚಿಮ್ಮನಕಟ್ಟಿಯವರು, ಒಂದು ಕಡೆ ಎಚ್ ವೈ ಮೇಟಿ ಸಾಹೇಬರು, ಇನ್ನೊಂದು ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೇವಲ ಎರಡು ಕೋಟಿ ಘೋಷಣೆ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂರು ಕೋಟಿ ಅನುದಾನವನ್ನ ನಮಗೆ ಬಿಡುಗಡೆ ಮಾಡಿದ್ರು. ನಾವು ಚಿಮ್ಮನಕಟ್ಟಿಯವರು ಮೊನ್ನೆ ಬದಾಮಿಯಲ್ಲಿ ನಾವು ವಿನಂತಿ ಮಾಡ್ಕೊಂಡ್ವಿ, ಇಷ್ಟು ಅನುದಾನ ಸಾಲೋದಿಲ್ಲ, ನಮಗೆ ಇನ್ನೊಂದು ಕೋಟಿ ಕೊಡ್ರಿ ಅಂದಾಗ ಆ ವೇದಿಕೆ ಮೇಲೆ ಇವತ್ತು ಮತ್ತೊಂದು ಕೋಟಿಯನ್ನ ಇವತ್ತು ಘೋಷಣೆಯನ್ನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನ ಈ ಉತ್ಸವಕ್ಕಾಗಿ ಬಿಡುಗಡೆ ಮಾಡಿದ್ದಾರೆ. ಈ ನಾಡಿನಲ್ಲಿ ನೋಡ್ರಿ, ಎಲ್ಲ ಉತ್ಸವ, ಹಂಪಿ ಉತ್ಸವ, ಕಾರವಾರ ಉತ್ಸವ, ಇವತ್ತು ನಮ್ಮ ಕೂಡಲ ಸಂಗಮದ ಬಸವಣ್ಣನವರ ಈ ಪವಿತ್ರವಾದ ಭೂಮಿ ಬಸವನಾಡು, ಬಸವನ ಜಯಂತಿಯನ್ನು ಕೂಡ ಇವತ್ತು ಕೂಡಲ ಸಂಗಮದಲ್ಲಿ ಆಚರಣೆ ಮಾಡಿದಕ್ಕ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಅನುಕೂಲ ಮಾಡಿಕೊಟ್ರು. ಆ ಹಿನ್ನೆಲೆಯಲ್ಲಿ ಈ ಒಂದು ಇತಿಹಾಸ ಭರಿತವಾದಂತಹ ಈ ನಾಡನ್ನ, ಯಾಕಂದ್ರೆ ಒಂದು ಕಡೆ ಇಮ್ಮಡಿ ಪುಲಕೇಶ, ಒಂದು ಕಡೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು, ಇವತ್ತು ಈ ನಾಡನ್ನ ಬೆಳಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಉತ್ಸವ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ವೇದಿಕೆಯ ಮುಖಾಂತರ ಇವತ್ತು ನಾನು ತಮ್ಮೆಲ್ಲರ ಪರವಾಗಿ ಈ ಉತ್ಸವವನ್ನ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನು ಕೂಡ ನಾನು ಹೆಮ್ಮೆಯಿಂದ ಅರ್ಪಿಸಕ್ಕೆ ಬಯಸ್ತೀನಿ. ಬಂಧುಗಳೇ, ಇವತ್ತು ಬದಾಮಿಯನ್ನ ನಮ್ಮ ಚಾಲುಕ್ಯರು ವಾತಾಪಿ ಅಂತ ಕರೀತಾ ಇದ್ರು. ಇವತ್ತು ಪಟ್ಟದಕಲ್ಲಲ್ಲಿ ನಿನ್ನೆ ಕೂಡ ನಾವು ಉತ್ಸವವನ್ನು ನೆರವೇರಿಸಿದ್ವಿ. ನಮ್ಮ ಚಿಮ್ಮನಕಟ್ಟಿಯವರ ಒಂದು ನೇತೃತ್ವದಲ್ಲಿ ಬ ಪಟ್ಟದಕಲ್ಲ ಉತ್ಸವವನ್ನು ಕೂಡ ಬಹಳ ಅದ್ದೂರಿಯಾಗಿ ನಿನ್ನೆ ಆಚರಿಸಲಾಯಿತು. ಕಿಸುವಳ ಅಂತೇಳಿ ಪಟ್ಟದಕಲ್ಲಿಗೆ ಕರೀತಾ ಇದ್ರು. ವಾತಾಪಿ ಬದಾಮಿ ಕಿಸುವಳ ಅಂತೇಳಿ ನಮ್ಮ ಪಟ್ಟದಕಲ್ಲಿಗೆ. ಇವತ್ತು ಐಹೊಳೆಗೆ ಆರ್ಯಪುರ ಅಂತ ಕರೀಲಾಗ್ತಿತ್ತು ಇತಿಹಾಸದಲ್ಲಿ. ಆರ್ಯಪುರ, ಈ ಐಹೊಳೆ ಹೆಸರು ಹೇಗ್ ಬಂತು ಅನ್ನೋದನ್ನ ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. ಇವತ್ತು ಅಂದು ಪರಶುರಾಮ, ನಮ್ಮ ಮೆಥಾಲಜಿಕಲ್ ರಿಪೋರ್ಟ್ ಪ್ರಕಾರ ಪರಶುರಾಮ ಅವರು ಈ ಒಂದು ಕ್ಷೇತ್ರವನ್ನ ಕ್ಷತ್ರಿಯರನ್ನ ನಾಶ ಮಾಡಬೇಕು ಅಂತೇಳಿ ಅಂದು ಕ್ಷತ್ರಿಯ ವಂಶವನ್ನು ನಾಶ ಮಾಡಿ ಇದೇ ನಮ್ಮ ಮಲಪ್ರಭಾ ನದಿಯಲ್ಲಿ ಬಂದು ಅವರು ಅವರ ಕೊಡ್ಲಿಯನ್ನ ಇಲ್ಲಿ ತೊಳೆದಾಗ ಬೆಳಗ್ಗೆ ಎದ್ದು ನಮ್ಮ ತಾಯಂದ್ರು, ಐಹೊಳೆಯ ತಾಯಂದ್ರು ಹೊಳೆಗೆ ಹೋದಾಗ ಆ ಹೊಳೆಯನ್ನ ನೋಡಿ ಐಹೊಳೆ ಅಂತೇಳಿ ಇವತ್ತು ಪ್ರಾರಂಭ ಆದ ಹಿನ್ನೆಲೆಯಲ್ಲಿ ಇವತ್ತು ಈ ಕ್ಷೇತ್ರವನ್ನ ಐಹೊಳೆಯಾಗಿ ಕರೀತಾ ಕರೆಯಲಾಗತ್ತೆ. ಇದಕ್ಕೊಂದು ಇತಿಹಾಸ ಇದೆ. ಇಲ್ಲಿ ಇರುವಂತಹ ಶಿಲ್ಪಕಲೆಗಳು ಬಹುತೇಕ ಭಾರತ ದೇಶದಲ್ಲಿ ಎಲ್ಲಿ ಕೂಡ ನೋಡೋದಕ್ಕೆ ಸಿಗೋದಿಲ್ಲ, ಅದಕ್ಕೆ ಬೆಲೆ ಕೂಡ ಕಟ್ಟಕ್ಕಾಗೋದಿಲ್ಲ. ನಮ್ಮ ಪುರಾತತ್ವ ಇಲಾಖೆಯವರು ಎರಡ್ ಸಾವಿರದ ಹದಿನೈದರಲ್ಲಿ ಅನೇಕ ಜನ ನಮ್ಮ ಡೆಲ್ಲಿ ಇಂತ್ರ ಪುರಾತತ್ವ ಇಲಾಖೆ ಇಂತ್ರ ಬಂದಾಗ ಅವರು ಒಂದೇ ಮಾತನ್ನ ಈ ವೇದಿಕೆ ಮೇಲೆ ಹೇಳೋದ್ರು, ಇಲ್ಲಿರುವಂತಹ ಶಿಲ್ಪಕಲೆಗೆ, ವಾಸ್ತು ಶಿಲ್ಪಕ್ಕೆ ನಾವು ಎಂದೆಂದೂ ಬೆಲೆ ಕಟ್ಟಕ್ಕಾಗೋದಿಲ್ಲ, ಅಷ್ಟು ಬೆಲೆ ಮಾಡುವಂತ ಇವತ್ತು ಆ ಶಿಲ್ಪಕಲೆ ಎಲ್ಲಾದ್ರೂ ನಮ್ಮ ನಾಡಿನಲ್ಲಿ ಸಿಗೋದಕ್ಕೆ ಸಾಧ್ಯ ಅಂದ್ರೆ ಅದು ಐಹೊಳೆಯಲ್ಲಿ ಮಾತ್ರ ಅನ್ನೋದನ್ನ ಇವತ್ತು ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ ಬಂಧುಗಳೇ. ಆದ ಕಾರಣ ನಾನು ಐಹೊಳೆ ಮತ್ತು ಸುತ್ತಮುತ್ತಿನ ನಮ್ಮೆಲ್ಲರ ಗ್ರಾಮಸ್ಥರು, ಯಾಕಂದ್ರೆ ಇದು ಐಹೊಳೆ ಬದಾಮಿ ಬಾಗಲಕೋಟೆ ಮತಕ್ಷೇತ್ರ, ಇಲ್ಲೇ ನನ್ನ ಪಕ್ಕಕ್ಕ ಸಿದ್ದನಕೊಳ್ಳ, ಚಿಲ್ಲಾಪೂರು, ಬೆನಕನವಾರಿ, ಕ್ಯಾದಿಕೇರಿ ನನ್ನ ಮತಕ್ಷೇತ್ರ. ಯಾಕಂದ್ರೆ ನಾವು ನೀವು ಹತ್ರದಲ್ಲೇ ಇದ್ದೀವಿ. ಯಾಕಂದ್ರೆ ಅಲ್ಲಿ ಕೂಡ ಅನೇಕ ಕೋಟೆ ಗೋಡೆಗಳಿದಾವೆ, ಶಿಲ್ಪಕಲೆಗಳಿದಾವೆ. ಮತ್ತು ಅದಷ್ಟಲ್ಲದೆ ಹುನಗುಂದಲ್ಲಿ ಕೂಡ, ಹುನಗುಂದ ಮತಕ್ಷೇತ್ರದಲ್ಲಿ ಕೂಡ ಚಾಲುಕ್ಯರು ರಚಿಸಿರುವಂತಹ ಅನೇಕ ದೇವಸ್ಥಾನಗಳು ಇವತ್ತು ನಮಗೆ ಸಾಕ್ಷಿಯಾಗಿದ್ದಾವೆ. ಆದ ಕಾರಣ ಈ ಕ್ಷೇತ್ರವನ್ನು ನಾವೆಲ್ಲ ರಕ್ಷಣೆ ಮಾಡಬೇಕು. ಈ ಉತ್ಸವ ಮಾಡುವಂತ ಉದ್ದೇಶ ಏನು? ಇತಿಹಾಸ ಪುಟಗಳಲ್ಲಿ ಏನಿತ್ತು, ಇತಿಹಾಸ ಹೇಗೆ ಆಯ್ತು, ಚಾಲುಕ್ಯರು ಇಮ್ಮಡಿ ಪುಲಕೇಶಿಯವರು ಯಾವ ರೀತಿ ಅವರ ರಾಜಧಾನಿಯನ್ನು ನಡೆಸಿದ್ರು, ಇವತ್ತು ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂತ ಏಕೈಕ ವ್ಯಕ್ತಿ ಅದು ಇಮ್ಮಡಿ ಪುಲಕೇಶಿಯವರು ಆಗಿದ್ರು ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ ಬಂಧುಗಳೇ. ಆ ಇತಿಹಾಸವನ್ನ ಮರುಕಳಿಸಬಾರ್ದು, ಮರಿಬಾರ್ದು ಅನ್ನೋ ಕಾರಣಕ್ಕೆ ಈ ಉತ್ಸವವನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಹೇಳ್ತಾರ, ಏನು ಉತ್ಸವವನ್ನ ಮಾಡ್ತಾರ, ಉತ್ಸವವನ್ನು ಮಾಡ್ತಾರ. ಉತ್ಸವವನ್ನ ಕೇವಲ ಮನೋರಂಜನೆಗಾಗಿ ನಾವು ಮಾಡ್ತಾ ಇಲ್ಲ. ಉತ್ಸವವನ್ನ ಕೇವಲ ಮನೋರಂಜನೆಗೋಸ್ಕರ ನಾವು ಮಾಡ್ತಾ ಇಲ್ಲ. ಇದು ಇತಿಹಾಸ ಭರಿತವಾದಂತ ನಾಡು, ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡ ಜಲ, ಕನ್ನಡ ಭೂಮಿಯನ್ನ ಇವತ್ತು ಕೀರ್ತಿಯನ್ನ ಹೆಚ್ಚಿಸೋದಕ್ಕೋಸ್ಕರ ಇವತ್ತು ನಮ್ಮ ಸರ್ಕಾರ ಎಲ್ಲ ಉತ್ಸವವನ್ನ ಮಾಡ್ತಾ ಇದೆ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆ, ಈ ದೇಶದ ಪ್ರಜೆಗಳು, ಈ ನಾಡಿನ ಪ್ರಜೆಗಳು ಇವತ್ತು ಇತಿಹಾಸವನ್ನ ಎಲ್ಲರಿಗೂ ಹೇಳುವಂತ ನಿಟ್ಟಿನಲ್ಲಿ ಆಗ್ಬೇಕು. ಯಾಕಂದ್ರೆ ಇದನ್ನ ರಕ್ಷಣೆ ಮಾಡುವಂಥದ್ದು ನಮ್ಮದು, ಸಂರಕ್ಷಣೆ ಮಾಡ್ಬೇಕು ನಾವು. ಅದಕ್ಕೆ ನಾನು ಐಹೊಳೆ ಗ್ರಾಮಸ್ಥರಿಗೆ ವಿಶೇಷವಾಗಿ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಇದನ್ನ ರಕ್ಷಣೆ ಮಾಡುವಂತ ಕರ್ತವ್ಯ ತಮ್ಮದಾಗ್ಬೇಕು. ಯಾಕಂದ್ರೆ ಬಹಳಷ್ಟು ಪು- ಪುರಾತತ್ವದ ಕಾಲದಿಂದ ಇರುವಂತಹ ಶಿಲೆಗಳನ್ನ, ವಾಸ್ತುಶಿಲ್ಪವನ್ನ ಆಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ದಯವಿಟ್ಟು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಬಹಳ ಬಹಳ ಸುಂದರವಾದ ಈ ಒಂದು ಕ್ಷೇತ್ರ, ಈ ಕ್ಷೇತ್ರವನ್ನ ನಾವು ರಕ್ಷಣೆ ಮಾಡದಿದ್ರೆ ಇನ್ನು ಬೇರೆಯವರು ಯಾರು ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ನಾವು ಅರಿವಿಟ್ಟುಕೊಂಡು ನಡಿಬೇಕಾಗತ್ತೆ. ಯಾಕಂದ್ರೆ ಈ ಕ್ಷೇತ್ರ ಉಳಿದ್ರೆ ಈ ಒಂದು ಐಹೊಳೆಗೆ ಇರುವಂತಹ ಘನತೆ, ಗೌರವ, ಆ ಕೀರ್ತಿ, ಆ ಶಿಲ್ಪಕಲೆಗಳು ಶಾಶ್ವತವಾಗಿ ಉಳಿಯೋದಕ್ಕೆ ಸಾಧ್ಯ. ಯಾಕಂದ್ರೆ ನಾನು ನೋಡ್ತಾ ಇರ್ತೀನಿ, ಯಾರೋ ಕುಳ್ಳು ಹಚ್ತಾರ, ಅಲ್ಲಿ ಯಾರೋ ಗಲೀಜ್ ಮಾಡ್ತಾರ. ನಾನು ಯಾಕಂದ್ರೆ ಇಲ್ಲೇ ಅಡ್ಡಾಡ್ತಿರ್ತೀನಿ. ಯಾಕಂದ್ರೆ ನಾ ಸಿದ್ದನಕೊಳಕ್ ಹೋಗ್ಬೇಕಾದ್ರೆ ಐಹೊಳೆ ಮ್ಯಾಗ ಹೋಗ್ಬೇಕು, ಕ್ಯಾದಿಗೇರಿಗೆ ಹೋಗ್ಬೇಕಂದ್ರೆ ಐಹೊಳೆ ಮ್ಯಾಚೆ ಹೋಗ್ಬೇಕು, ಬೆನಕುನವಾರಿಗೆ ಹೋಗ್ಬೇಕಂದ್ರ ಐಹೊಳೆ ಮ್ಯಾಗ ಹಾಸಿ ಹೋಗ್ಬೇಕು, ಚಿಲ್ಲಾಪುರ್ಗೆ ಹೋಗ್ಬೇಕಂದ್ರು ನಾನು ಹಿಂಗೆ ಹೋಗ್ಬೇಕು. ಅದಕ್ಕೆ ಇದನ್ನು ರಕ್ಷಣೆ ಮಾಡುವಂಥದ್ದು ತಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸಿ ತಾವೆಲ್ಲರೂ ಇದನ್ನ ರಕ್ಷಣೆಯನ್ನ ಮಾಡುವಂತ ಕೆಲಸ ತಾವು ಮಾಡ್ತೀರಿ ಅನ್ನೋ ಒಂದು ಭರವಸೆಯೊಂದಿಗೆ ಈ ಒಂದು ಉತ್ಸವವನ್ನ ಇವತ್ತು ಬಹಳಷ್ಟು ಜನ ಕಲಾವಿದರು, ನಮ್ಮ ನಾಡಿನ ಹೆಸರಾಂತ ಕಲಾವಿದ, ನಮ್ಮ ನಾಯಕ ನಟ ಡಾಲಿ ಧನಂಜಯ ಅವರು ಈಗಾಗಲೇ ಬಂದು ಇಲ್ಲೇ ವೇದಿಕೆ ಪಕ್ಕ ಕಾಯ್ತಾ ಇದ್ದಾರೆ. ಮತ್ತು ರಘು ದೀಕ್ಷಿತ್ ಅವರು ಬಂದಿದ್ದಾರೆ, ಇವತ್ತು ನಮ್ಮ ಗುರು ಕಿರಣ್ ಅವರು ಬಂದಿದ್ದಾರೆ. ಅನೇಕ ಕಲಾವಿದರ, ನಾಡಿನ ಹೆಸರಾಂತ ಕಲಾವಿದರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರ ಒಂದು ಕೊಡುವಂತ ಆ ಒಂದು ಸಂಗೀತ ಪ್ರದರ್ಶನವನ್ನ ತಾವು ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಬಹಳ ಅತ್ಯಂತ ಸೊಗಸಾಗಿ ಅವರ ಇತಿಹಾಸ ಪುಟಗಳನ್ನು ಓದಿಕೊಂಡು ಇವತ್ತು ಅರ್ಥಭರಿತವಾಗಿ ಅವರ ವಿಚಾರಧಾರೆಗಳನ್ನು ನಮಗೆಲ್ಲ ತಿಳಿಸಿದ್ದಾರೆ. ಇವತ್ತು ಕೊನೆಯದಾಗಿ ನಮ್ಮ ಬಾಯಕ್ಕ ಮೇಟಿಯವರಾಗಿರ್ಬೋದು, ನಮ್ಮ ಮಲ್ಲಿಕಾರ್ಜುನ ಮೇಟಿಯವರಾಗಿರ್ಬೋದು, ಉಮೇಶ್ ಮೇಟಿಯವರಾಗಿರ್ಬೋದು, ಅವರ ಉಪಸ್ಥಿತಿ ಕೂಡ ಇವತ್ತು ಈ ಒಂದು ವೇದಿಕೆಗೆ ಕಳೆ ಕೂಡ ಕಳೆಯನ್ನ ತಂದಿದೆ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮೇಟಿಯವರು ನಮ್ಮೊಡನೆ ಇರದೇ ಇರ್ಬೋದು, ಆದ್ರೆ ಅವರು ಮಾಡಿರುವಂತ ಕಾರ್ಯ, ಅವರು ಅವರ ವಿಚಾರಧಾರೆಗಳು, ಅವರ ಒಂದು ಸಂಕಲ್ಪಗಳು ನಮ್ಮ ಹತ್ರ ಶಾಶ್ವತವಾಗಿದ್ದಾವೆ. ಈ ಜಿಲ್ಲೆಯನ್ನ ಮುನ್ನಡೆಸುವಂತ ನಿಟ್ಟಿನಲ್ಲಿ ನಾವಾಗಿರ್ಬೋದು, ನಮ್ಮ ಚಿಮನಕಟ್ಟಿಯವರಾಗಿರ್ಬೋದು, ನಮ್ಮ ಅನೇಕ ಶಾಸಕರು ಅವರ ಒಂದು ಸಂಕಲ್ಪವನ್ನ ಈ ಐಹೊಳೆಯನ್ನ ಒಂದು ಶಾಶ್ವತವಾಗಿ ಸ್ಥಳಾಂತರವನ್ನು ಮಾಡಿ ಈ ಐಹೊಳೆಗೆ ಒಂದು ಸೌಂದರ್ಯವನ್ನು ತುಂಬುವಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ತಾವೆಲ್ಲ ಬಹುಸಂಖ್ಯಾತರಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಪಾಲ್ಗೊಂಡಿದ್ದೀರಿ, ತಮಗೂ ಕೂಡ ವೇದಿಕೆ ಪರವಾಗಿ ಅಭಿನಂದನೆಯನ್ನ ಧನ್ಯವಾದಗಳನ್ನ ಅರ್ಪಿಸಿ, ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.